ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಮಧ್ಯಪ್ರಾಚ್ಯ ದೇಶಗಳಲ್ಲಿ ವಿಮಾನಯಾನ ಮತ್ತೆ ಆರಂಭ ಆಗಿದೆ. ಇರಾನ್ ದಾಳಿ ಹಿನ್ನೆಲೆ ವಾಯು ಪ್ರದೇಶ ಮುಚ್ಚಲಾಗಿತ್ತು. ಕತಾರ್ನಲ್ಲಿರುವಂತಹ ಅಮೆರಿಕ ಸೇನಾ ನೆಲೆ ಮೇಲೆ ದಾಳಿ ದಾಳಿ ಬೆನ್ನಲ್ಲೇ ವಿಮಾನ ಹಾರಾಟವನ್ನು ಸ್ಥಗಿತಗೊಳಿಸಲಾಗಿತ್ತು. ಯುಎಇ, ಬಹರೈನ್, ಕುವೈಟ್ ವಾಯು ಪ್ರದೇಶವನ್ನು ಓಪನ್ ಮಾಡಲಾಗಿದೆ. ವಾಯು ಪ್ರದೇಶ ಓಪನ್ ಹಿನ್ನೆಲೆ ವಿಮಾನಯಾನ ಆರಂಭ ಆಗಿದೆ, ಮತ್ತೆ ರಿಓಪನ್ ಆಗಿದೆ. ಮಧ್ಯಪ್ರಾಚ್ಯ ದೇಶಗಳಲ್ಲಿ ವಿಮಾನಯಾನ ಮತ್ತೆ ಆರಂಭ ಆಗ್ತಿರೋದು. ಆದರೂ ಒಂದು ಕಡೆ ಇರಾನ್ ದಾಳಿಯನ್ನು ಮುಂದುವರಿಸ್ತಾ ಇದೆ. ಕತಾರ್ನಲ್ಲಿರುವಂಥ ಅಮೆರಿಕ ಸೇನಾ ನೆಲೆ ಮೇಲೆ ದಾಳಿ ನಡೆಸಿತ್ತು. ಸೊ ಟ್ರಂಪ್ ಅವರೇ ಮಾಡಿದಂಥ ಟ್ವೀಟ್ ಪ್ರಕಾರ ಎಲ್ಲ ಮಿಸೈಲ್ಗಳನ್ನು ಕೂಡ ನಾವು ಇಂಟರ್ಸೆಪ್ಟ್ ಮಾಡಿದ್ದೀವಿ. ಒಂದು ಮಿಸೈಲನ್ನು ಹಾಗೆ ಸೆಟ್ ಫ್ರೀ ಬಿಟ್ಬಿಟ್ವಿ, ಯಾಕಂದರೆ ಅದು ಯಾವುದೇ ರೀತಿ ಟಾರ್ಗೆಟ್ಟಿಗೆ ಇರಲಿಲ್ಲ ಅದು, ಹಾಗಾಗಿ ಅದನ್ನು ಹಾಗೆ ಬಿಟ್ಟಿದ್ದೀವಿ ಅಂತ ಸೆಟ್ ಫ್ರೀ ಅಂತ ಟ್ವೀಟ್ ಮಾಡಲಾಗಿದೆ. ಸೊ ಈಗ ಯು ಎ ಇ, ಬಹರೈನ್, ಕುವೈಟ್ ವಾಯು ಪ್ರದೇಶ ರಿಓಪನ್ ಆಗಿದೆ. ಇನ್ನು ಕತಾರ್ ಮೇಲೆ ಇರಾನ್ ಮಿಸೈಲ್ಗಳ ಸುರಿಮಳೆ. ಮಿಸೈಲ್ ಸದ್ದು ಕೇಳ್ತಿದ್ದ ಹಾಗೆ ದಿಕ್ಕಾಪಾಲಾಗಿ ಓಡಿದ ಜನ. ಮಾಲ್ನಲ್ಲಿ ಶಾಪಿಂಗ್ ಮಾಡ್ತಿದ್ದಂಥವ್ರು ದಿಕ್ಕಾಪಾಲಾಗಿ ಓಡಿದ್ದಾರೆ. ಗಾಬರಿಯಿಂದ ಕಾಪಾಡಿ ಕಾಪಾಡಿ ಅಂತ ಕೂಕ್ಕೊಂಡಂತ ಜನ. ಸೊ ಮಾಲ್ನಲ್ಲಿ ಶಾಪ್ ಮಾಡ್ ಶಾಪಿಂಗ್ ಮಾಡ್ತಾ ಇದ್ರು ನೋಡಿ, ಈಗ ಬ್ಲಾಸ್ಟ್ ಆದಾಗ ದಿಕ್ಕಾಪಾಲಾಗಿ ಓಡಿದ್ದಾರೆ. ಉತ್ತರ Israel ನಾದ್ಯಂತ ಮೊಳಗಿದಂತಹ ಸೈರನ್. ಇರಾನ್ ಮಿಸೈಲ್ ದಾಳಿ ಹಿನ್ನೆಲೆ ಸೈರನ್ ಸದ್ದು. ಸೈರನ್ ಮೊಳಗ್ತಿದ್ದ ಹಾಗೆ ಬಂಕರ್ನತ್ತ ಓಡಿದಂತ ಇಸ್ರೇಲಿಗರು. ಸೈರನ್ ಮೊಳಗಿದಂತ ಕೆಲವೇ ಹೊತ್ತಲ್ಲಿ ಅಪ್ಪಳಿಸಿದಂತ ಮಿಸೈಲ್. ಸೊ ಉತ್ತರ Israel ನಾದ್ಯಂತ ಸೈರನ್ ಮೊಳಗ್ತಾ ಇದೆ ಇರಾನ್ನಲ್ಲಿ ಇರಾನ್ನ ಮಿಸೈಲ್ ದಾಳಿ ಆಗ್ತಿರುವಂತಹ ಕಾರಣ.
ಇದು ಸದ್ಯಕ್ಕೆ ಉತ್ತರ Israel ನಲ್ಲಿ ಕಂಡುಬರ್ತಿರುವಂತಹ ದೃಶ್ಯಗಳು. ಸೈರನ್ ನಿರಂತರವಾಗಿ ಮೊಳಗ್ತಾ ಇದೆ. ಇರಾನ್ ಮಿಸೈಲ್ ದಾಳಿ ಹಿನ್ನೆಲೆ ಸೈರನ್ ಸದ್ದು ಸೈರನ್ ಸದ್ದು ಕೇಳ್ತಿದ್ದ ಹಾಗೆ ಬಂಕರ್ನತ್ತ ಇಸ್ರೇಲಿಗರು ಹೋಗ್ತಿದ್ದಾರೆ. ಸೈರನ್ ಮೊಳಗಿದ ಕೆಲವೇ ಹೊತ್ತಿನಲ್ಲಿ ಮಿಸೈಲ್ಗಳು ಬಂದು ಅಪ್ಪಳಿಸ್ತಾ ಇವೆ. ಮತ್ತೊಂದು ದೃಶ್ಯವನ್ನು ತೋರಿಸ್ತಾ ಇದ್ದೀವಿ, ಹೇಗೆ ಕಟ್ಟಡದ ಮೇಲೆ ಬಂದು ಮಿಸೈಲ್ ದಾಳಿ ಆಗ್ತಿದೆ ಅಂತ. ಸೊ ಇರಾನ್ ತನ್ನ ಮಿಸೈಲ್ ದಾಳಿಯನ್ನು, ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಒಂದಾದ್ಮೇಲೆ ಒಂದು ಬಳಸ್ತಾ ಇದೆ. ಸೊ ಸೈರನ್ ಮೊಳಗಿದ ಕೆಲವೇ ಹೊತ್ತಲ್ಲಿ ಮಿಸೈಲ್ಗಳು ಬಂದು ಅಪ್ಪಳಿಸ್ತಾ ಇದೆ. ಕದನ ವಿರಾಮ ಮಾಡುವಂತೆ ದುಂಬಾಲು ಬಿದ್ದರ ಟ್ರಂಪ್. ಇರಾನ್ ದಾಳಿ ಪ್ರತಿದಾಳಿ ಏನಾಗ್ತಿದೆ, ಟ್ರಂಪ್ ಕದನ ವಿರಾಮಕ್ಕೆ ಬೇಡ್ಕೊಂಡ್ರ? ನಮ್ಮ ಬಳಿ Donald Trump ಬೇಡಿದ್ದಾರೆ ಅಂತ ಇರಾನ್ ಹೇಳ್ತಾ ಇದೆ. ನಮ್ಮ ಹತ್ರ ಬೇಡ್ಕೋತಾ ಇದ್ದಾರೆ ಟ್ರಂಪ್, ದಯವಿಟ್ಟು ಕದನ ವಿರಾಮಕ್ಕೆ ಒಪ್ಪಿ. ಇರಾನ್ ಪ್ರತಿದಾಳಿಗೆ ಟ್ರಂಪ್ ಕದನ ವಿರಾಮಕ್ಕೆ ಬೇಡಿದ್ರ? ಇರಾನ್ ಈಗ ಕ್ಲೇಮ್ ಮಾಡ್ತಿರೋದು, ಅಂದ್ರೆ ಹೇಳ್ತಾ ಇರೋದು, Donald Trump ನಮ್ಮ ಬಳಿ ಬೇಡ್ಕೋತಾ ಇದ್ದಾರೆ, ದಯವಿಟ್ಟು ಈ ಒಂದು ಕದನಕ್ಕೆ ಫುಲ್ ಸ್ಟಾಪ್ ಹಾಕಿ ಅಥವಾ ವಿರಾಮ ಘೋಷಣೆ ಮಾಡಿ ಅಂತ. ಎಲ್ಲ Donald Trump ಒಣ ಪ್ರತಿಷ್ಠೆಗೆ ಬಿದ್ದು ಬಿದ್ದಿದ್ದಾರಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದರೆ ಒಂದು ಟ್ವೀಟನ್ನು ಮಾಡ್ತಾರೆ, ಎಲ್ಲ ಕ್ಲಿಯರ್ ಆಗುತ್ತೆ, ಇನ್ನೇನು ಕೆಲವೇ ಹೊತ್ತಿನಲ್ಲಿ ಫೈರಿಂಗ್ ಎಲ್ಲ ನಿಲ್ಲುತ್ತೆ, ಮಿಸೈಲ್ಗಳನ್ನೆಲ್ಲ ಉಡಾವಣೆ ಮಾಡುವಂಥದ್ದನ್ನು ನಿಲ್ಲಿಸ್ತಾರೆ, ಎಲ್ಲ ಆಗಿದೆ, ಮಾತುಕತೆ ನಡೆಸಿದ್ದೀವಿ ಅಂತ. ಆದರೆ ಅದರ ಬೆನ್ನಲ್ಲೇ ಇರಾನ್ ಇನ್ನಷ್ಟು ಘಾತಕವಾಗಿ ದಾಳಿಗಳನ್ನು ಮಾಡ್ತಾ ಇದೆ. ಹಾಗಾದರೆ ನಿಜಕ್ಕೂ ಕದನ ವಿರಾಮದ ಮಾತುಕತೆ ಆಗಿರೋದು ಹೌದಾ? ಭಾರತ ಪಾಕಿಸ್ತಾನದ ವಿಚಾರಕ್ಕೆ ಸಂಬಂಧಪಟ್ಟಾಗಲೂ ಕೂಡ ಇದೇ ಪ್ರಶ್ನೆಗಳಿದ್ದಿತ್ತು. ಈ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಭಾರತ ಯಾವುದೇ ಕಾರಣಕ್ಕೂ ಒಪ್ಪಿರಲಿಲ್ಲ ಈ ಕದನ ವಿರಾಮ Donald Trump ಅವರ ಮಧ್ಯಸ್ಥಿಕೆಯಲ್ಲಿ ಆಯಿತು ಅನ್ನೋ ವಿಚಾರವನ್ನು. ಆದರೆ ಇಲ್ಲೂ ಕೂಡ ಅದೇ ರೀತಿಯಾಗಿ ಕ್ರೆಡಿಟ್ ವಾರ್ಗೆ ಮುಂದಾಗ್ತಾ ಇದೆ Donald Trump, ಏನು ಅಮೆರಿಕ ಅಧ್ಯಕ್ಷರು ಈಗ ಒಂದು ಟ್ವೀಟ್ ಮಾಡಿರೋದು. ಆದರೆ ಈಗ ಇರಾನ್ ಬಳಿ ಬೇಡ್ಕೊಂಡಿದ್ದಾರೆ Donald Trump ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಆದರೆ ಇದುವರೆಗೂ ನಾವು ನೋಡಿದಂಥ ಮೀಡಿಯಾ ಸ್ಟೇಟ್ಮೆಂಟ್ಗಳಲ್ಲಿ ಟ್ರಂಪ್ ಹೇಳಿದ್ದು, ಇರಾನ್ ಅವರು ನನ್ನ ಬಳಿ ಕೇಳ್ ಕೇಳ್ಕೋತಾ ಇದ್ದಾರೆ, ನೆಗೋಸಿಯೇಷನ್ಗೆ ಮಾತಾಡ್ತಿದ್ದಾರೆ, ಆದರೆ ನಾನೇ ಒಪ್ಪಿಲ್ಲ, ನೀವು ಇಷ್ಟೆಲ್ಲ ಹಾನಿ ಮಾಡಿದ್ದೀರಾ, ಮುಂಚೆನೇ ನನ್ನ ಹತ್ರ ಬರಬೇಕಾಗಿತ್ತು ಅಥವಾ ಮಾತುಕತೆಗೆ ಬರಬೇಕಿತ್ತು, ಸಾಲ್ವ್ ಮಾಡ್ಬೋದಾಗಿತ್ತು, ಆದರೆ ನಾನೇ ಈಗ ಮಾತುಕತೆಗೆ ಒಪ್ತಾ ಇಲ್ಲ ಅಂತ ಒಂದು ನಾಲ್ಕೈದು ದಿನಗಳ ಹಿಂದಷ್ಟೇ Donald Trump ಹೇಳಿದರು. ಸೊ ಆದರೆ ಈಗ ಇರಾನ್ ಹೇಳ್ತಾ ಇದೆ, ನಾವು ಯಾವುದೇ ಕದನ ವಿರಾಮ ಒಪ್ಪಂದದ ಮಾತುಕತೆಗೆ ಹೋಗಿಲ್ಲ, ಅವರೇ ನಮ್ಮನ್ನು ಕೇಳ್ಕೋತಾ ಇರೋದು, ಬೇಡ್ಕೋತಾ ಇರೋದು ಅಂತ.
ಸೊ ಇರಾನ್ ಪ್ರತಿದಾಳಿಗೆ ಟ್ರಂಪ್ ಕದನ ವಿರಾಮಕ್ಕೆ ಬೇಡ್ಕೊಳ್ತಾ ಇದ್ದಾರೆ. ಏನಾಗ್ತಾ ಇದೆ? ಒಳಗಿಂದೊಳಗೆ ಮಾತುಕತೆಗಳಾಗ್ತಾ ಇದೆಯಾ, ಅಥವಾ ಅಮೆರಿಕ ನಾನೇ ಇಡೀ ವಿಶ್ವದಲ್ಲಾಗುವಂಥ ಟ್ರಬಲ್ಗಳಿಗೆ ಟ್ರಬಲ್ ಶೂಟರ್ ಅನ್ನೋದನ್ನು ಪ್ರೊಜೆಕ್ಟ್ ಮಾಡುವಂಥ ಪ್ರಯತ್ನ, ಅದು ಕೂಡ Donald Trump ಅಂತ ಒಬ್ಬ ಅಧ್ಯಕ್ಷ. ಸೊ ಇದು ಸದ್ಯಕ್ಕೆ ಇರುವಂಥ ಪ್ರಶ್ನೆ. ಅಮೆರಿಕ ಪ್ರತಿಯೊಂದು ಆಗುಹೋಗುಗಳಲ್ಲೂ ಕೂಡ, ಘರ್ಷಣೆಗಳಲ್ಲೂ ಕೂಡ ತನ್ನ ಬೇಳೆ ಬೇಯಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದೆಯಾ ಅಂತ. ಸೊ Israel ಕಟ್ಟಡಗಳ ಮೇಲೆ ಆಗ್ತಿರುವಂಥ ದಾಳಿ ಒಂದು ಕಡೆ, ಕತಾರ್ ಸೇನಾ ನೆಲೆ ಮೇಲೆ ಆದಂಥ ದಾಳಿ, ಸೊ ಇರಾನ್ ಒಂದು ಕಡೆ Israel ಮೇಲೆ, ಹಾಗೆ ಅಮೆರಿಕಾದ ವಾಯು ನೆಲೆಗಳ ಮೇಲೆ ಕೂಡ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡ್ತಾ ಇದೆ. ಸೊ ಇದು ಸದ್ಯಕ್ಕೆ Donald Trump ಈ ಸೀಸ್ ಫೈರ್ ಸಂಬಂಧಪಟ್ಟಾಗೆ ಮಾತುಕತೆ ಮಾಡಿರೋದು ಹೌದಾ ಅನ್ನೋ ಪ್ರಶ್ನೆಯನ್ನು ಮೂಡಿಸ್ತಾ ಇರೋದು ಈಗ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.